ಈ ಏನೋ ಈ ಹುಡುಗರು ಇನ್ನೂ ಬರಲಿಲ್ಲ ಇವತ್ತು, ಎಲ್ಲೂ ಬರಲಿಲ್ಲ, ಅನು ಬರಲಿಲ್ಲ. ಯಾಕೆ ಇಷ್ಟೊತ್ತು ಲೇಟ್ ಆಯ್ತು? ಫೋನ್ ಆದ್ರೂ ಮಾಡೋಣ ಇರು, ಏನಾದ್ರು ಮಾಡೋಣ. ಅನು ಬರಲೇ ಇಲ್ಲ ಇವತ್ತು. ಹಾ, ನಿನಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ ನಾನಿಲ್ಲಿ. ಹ್ಞೂ, ಎಲ್ಲೂ ಇನ್ನೂ ಬಂದಿಲ್ಲ. ಹಾಂ, ಬೇಗ ಬಂದ್ಬಿಡು, ಇಲ್ಲೇ ಕಾಯ್ತಾ ಇದ್ದೀನಿ, ಬೇಗ ಬಂದ್ಬಿಡು. ಹಾಂ, ಓಕೆ ಓಕೆ ಓಕೆ. ಹಾಂ, ಈಗ ಈಗ ಎಷ್ಟೊತ್ತು ಕಾಯ್ಬೇಕು ನಿಮ್ಮನ್ನ? ಕಾದು ಕಾದು ಸಾಕಾಗ್ಬಿಡ್ತಪ್ಪ. ನಿನಗೆ ಫೋನ್ ಮಾಡಿದೆ, ನೀನು ಪಿಕ್ ಮಾಡ್ತಿಲ್ಲ, ಅದಕ್ಕೆ ಫೋನ್ ಮಾಡಿದ ಪಿಕ್ ಮಾಡ್ತಾ ಇಲ್ಲ.
ಇಲ್ಲ ಗುರು, ಸ್ವಲ್ಪ ಮನೆಯಲ್ಲಿ ಕೆಲಸ ಇತ್ತು, ಹಂಗಾಗಿ ಬರಕ್ಕಾಗಲಿಲ್ಲ.
ಹಾ,
ಆಯ್ತು ಇರ್ಲಿ.
ಹ್ಮ್ ಏನ್ ಮಾಡ್ತಾನೆ ಗೊತ್ತಿಲ್ಲಪ್ಪ, ಫೋನ್ ಪಿಕ್ಕೇ ಮಾಡ್ತಾ ಇಲ್ಲ.
ಹೌದು, ಎಲ್ಲ ಲಿಂಗ ಅದನ?
ಹಾ, ನಿನಗೆ ಮಾಡಿದ ನಂತರ ಅತಗೂ ಮಾಡಿದೆ, ಅತನು ಪಿಕ್ ಮಾಡ್ತಾನೆ ಇಲ್ಲ. ನೀನಾದ್ರೂ ಒಂದ್ಸಲ ಪಿಕ್ ಕಾಲ್ ಮಾಡಿ ನೋಡು.
ನಾನು ಫೋನ್ ಮಾಡ್ತೀನಿ ತಡಿಯಪ್ಪ. ಗುರು ಎಲ್ಲಿದ್ಯೋ?
ನೋಡಿ ಏನು
ಏ ಬೇಗ ಬಾರೋ. ಆಯ್ತು ಆಯ್ತು, ಬೇಗ ಬಾ ಬೇಗ ಬಾ, ಎರಡು ನಿಮಿಷ ಬಾ. ಬರ್ತಾ ಇದ್ದಾನಂತ, ಎರಡು ನಿಮಿಷ.
ಬರ್ತಾನ.
ಏ ಬಾರೋ, ಎಷ್ಟು ಸಲ ಕಾಯ್ಬೇಕು?
ಏ ಎಷ್ಟೊತ್ತು ಹೋಗ್ರು, ಎಷ್ಟೊತ್ತು ಕಾಯ್ಬೇಕು?
ಏ ಗುರು, ಸ್ವಲ್ಪ ಕೆಲಸ ಹಂಗಾಗ್ಬಿಟ್ಟು ಲೇಟ್ ಇರುತ್ತಪ್ಪ, ನೀವೇನ್ ಆರಾಮ್ ಇರ್ತೀರಾ?
ಫೋನ್ ಮಾಡಿದ್ರೆ ಪಿಕ್ ಮಾಡ್ತಾ ಇಲ್ಲ, ಎಷ್ಟು ಬಿಸಿ ಆಗ್ಬಿಟ್ಟಿದ್ಯಾ? ಹಾ, ಬಾ ಬಾ.
ಫೋನ ಯಾರು ಫೋನ್ ಮಾಡಲ್ಲ?
ಹ್ಮ್ ಇಲ್ಲ, ಬೇರೆದಣ್ಣ, ಬೇರೆದ್ ಗುರು ಫೋನು. ಏನ್ ಕಿರಿಕಿರಿಯಪ್ಪ ಅವನು, ಏನ್ ಟೆನ್ಷನ್ ಅಪ್ಪ ಬಾಬಾ. ಅಣ್ಣ ಹೇಳಣ್ಣ, ಫ್ರೆಂಡ್ಸ್ ಜೊತೆ ಇದೀನಣ್ಣ, ಫ್ರೆಂಡ್ಸ್ ಜೊತೆ ಇದೀನಣ್ಣ. ಫೋನ್ ಕಟ್ ಮಾಡ್ತಾ ಇದೀನಿ, ಪದೇ ಪದೇ ಮಾಡ್ತಾ ಇದೀಲ್ಲ ಅಣ್ಣ ಫೋನು. ಎರಡು ತಿಂಗಳ ಕಾಲಾವಕಾಶ ಕೊಡೋಣ, ನಿನ್ ದುಡ್ಡು ಬಡ್ಡಿ ಸಮೇತ ಬಂದು ನಾನೇ ಬಂದು ಕೊಡ್ತೀನಿ ಅಣ್ಣ. ಏನಣ್ಣ ಪದೇ ಪದೇ ಫೋನ್ ಮಾಡ್ರೆ ನಾನೇನ್ ಊರ್ ಬಿಟ್ಟು ಹೋಗ್ತೀನಾ? ಕೊಡ್ತೀನಣ್ಣ. ಆಯ್ತಣ್ಣ, ಕಟ್ ಮಾಡ್ತೀನಿ ನೋಡೋಣ ಫೋನ್. ಹೋಗು ಅಣ್ಣ.
ಏನಪ್ಪ ಏನಾಯ್ತು, ಯಾಕೆ ಫೋನ್ ಮಾಡ್ತಿದ್ದಲ್ಲ?
ಏನಿಲ್ಲಣ್ಣ, ಮನ್ಯಾಗ ಸ್ವಲ್ಪ ಕಿರಿಕಿರಿ ಆಗ್ಯದ ಗೊತ್ತಲ್ಲ ಅಣ್ಣ, ಮನ್ಯಾಗ ಹೆಂಗಂತ ಸಾಕಾಗ್ಬಿಡದ ಅಣ್ಣ.
ಅಲ್ಲೋ ಮನೆಯದಂತಿದ್ದಿ, ಅಲ್ಲಿ ಹೋಗಿ ಎಲ್ಲ ರಿಕ್ವೆಸ್ಟ್ ಮಾಡಕತ್ತಿದ್ದಿ, ಅಣ್ಣ ಇಣ್ಣ ಅನ್ನಕತ್ತಿದ್ದಿ, ಏನ?
ಏ ರಿಕ್ವೆಸ್ಟ್ ಇಲ್ಲ ಅಣ್ಣ, ಮನ್ಯಾಗಿಂದ ಫೋನ್ ಬಂದಿತ್ತಣ್ಣ, ಮನ್ಯಾಗ ಸ್ವಲ್ಪ ಸಮಸ್ಯೆ ಆಗೈತೆ. ಇರೋದಿರೋದ ಗೊತ್ತಿದ್ದಲ್ಲ, ಸಂಸಾರ ಅಂದ್ಮೇಲೆ ಮನ್ಯಾಗ ಇದ್ದಿರ್ತಾವ ಕಿರಿಕಿರಿಗಳು.
ಏ ಗುರು, ಇದಾ ಏನೋ ಸಮಸ್ಯೆ ಆಗ್ಯದ, ಸಮಸ್ಯೆ ಹೇಳವಲ್ಲ ನೋಡಪ್ಪ, ದೋಸ್ತರ ಹತ್ರ ಸಮಸ್ಯೆ ಹೇಳ್ಬೇಕು.
ಏ ಗುರು, ಏ ಹೇಳು ಗುರು, ಏನ್ ಸಮಸ್ಯೆ ಅದು?
ನಿನ್ ಸಮಸ್ಯೆ ಏನಾದ್ರೆ ನಮ್ಮ ಹತ್ರ ಹೇಳು.
ಏನಿಲ್ಲ ಗುರು, ಏನ್ ಸಮಸ್ಯೆ ಇಲ್ಲ, ಏನಿಲ್ಲ, ಆರಾಮಿದೀನಿ. ಮನ್ಯಾಗ ಇರ್ತಾವ ಸಂಸಾರ ಫೋನ್ಗಳು, ಮನ್ಯಾಗಳು ಮಾಡದ ಮಾಡದ ಫೋನ್ಗಳು ಕಿರಿಕಿರಿ ಇರ್ತೈತೆ ಅಣ್ಣ. ಗುರು ಬರ್ತೀನಿ ಗುರು, ಸ್ವಲ್ಪ ಮನೇಲಿ ಕೆಲಸ ಇದೆ, ಬರ್ತೀನಿ. ಭೇಟಿಯಾಗೋಣ ಗುರು ಮತ್ತೆ.
ಅಣ್ಣ, ಏನೋ ಸಮಸ್ಯೆಗೆ ಸಿಕ್ಕಾಕೊಂಡು ಅಣ್ಣ, ಯಾಕೋ ಸರಿಯಾಗಿ ನಮಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತ.
ಹೌದು ಗುರು, ಅವ್ನ್ ಏನೋ ಸಮಸ್ಯೆ ಇದ, ಸಮಸ್ಯೆ ಹೇಳ್ತಾ ಇಲ್ಲ.
ಹೌದು,
ನಮ್ದು ಒಬ್ಬ ಸ್ನೇಹಿತ ಸಮಸ್ಯೆ ಆಗಿದ್ದಾಗ ಆ ಸಮಸ್ಯೆನ ಬಗೆಹರಿಸೋದು ನಮ್ಮ ಜವಾಬ್ದಾರಿ.
ನಮ್ಮ ಜವಾಬ್ದಾರಿ. ಹೌದು
ಆದ್ರೆ ಅವನ ಮುಖ ನೋಡಿದ್ರೆ ಬಹಳ ತೊಂದರೆ ಆಗದನ.
ಹೌದು ಹೌದೌದು
ಇಲ್ಲಿ ಕಾಣ್ತದಲ್ಲ ನೀರು, ಇಲ್ಲಿ ಹೆಂಗ ಸುಳಿ ಸುತ್ಕೊಂತದ, ಅದೇ ರೀತಿ ಅವನು ಸಮಸ್ಯೆಗೆ ಒದ್ದಾಡಕತ್ತಾನ.
ಹೌದು,
ಆ ಸಮಸ್ಯೆಗೆ ನಾವು ಸಮಸ್ಯೆ ಕಂಡು ಹಿಡಿದು ಅದಕ್ಕೆ ಪರಿಹಾರ ಹುಡುಕ್ಬೇಕು.
ಇಲ್ಲ, ಪರಿಹಾರ ಹುಡುಕ್ಲೇಬೇಕು.
ಅದು ನಮ್ಮ ಸ್ನೇಹಿತ ಲಕ್ಷಣ.
ಹೌದೌದು, ಹುಡುಕ್ಲೇ.
ಓಕೆನಾ? ಅವನ ಸಮಸ್ಯೆನ ಬಗೆಹರ್ಸಮ್ಮ.
ಓಕೆ ಓಕೆ ಓಕೆ, ಬಗೆಹರಿಸ್ಲೇಬೇಕು.
ಹಾ.
ಹಲೋ ಶಿವು, ಎಲ್ಲಿದ್ರಿ? ಏನಿಲ್ಲ, ಎಲ್ಲ ಒಂದು ಎರಡು ಲಕ್ಷ ರೂಪಾಯಿ ತಗ ಇಸ್ಕೊಂಡು ಹೋಗ್ಯಾನ, ಸಾಲ ಇಸ್ಕೊಂಡು ಹೋಗ್ಯಾನ. ಆ ಒಂದು ವರ್ಷ ಆಯ್ತು, ಇವತ್ತಿಗೆ ಬಡ್ಡಿ ಇಲ್ಲ, ಗಂಟಿಲ್ಲ, ಏನು ಕಟ್ಟಿಲ್ಲ. ಮತ್ತೆ ಫೋನ್ ಮಾಡಿದ್ರೆ ಫೋನು ರೆಸ್ಪಾನ್ಸ್ ಮಾಡ್ತಿಲ್ಲ. ಏನೋ ವಿಚಾರ್ಸ್ಕೊಂಬರ್ರಿ ಮತ್ತೆ ಈಗ ಹೋಗಿ ಆತ ಬರೇ ಪೋಸ್ಟ್ಪೋನ್ ಮಾಡಕತ್ತ, ನಾ ಕೊಡ್ತೀನಿ ಕೊಡ್ತೀನಿ ಅಂತ. ಬರೀ ಒಂದ್ ಏನಂತ ಕೇಳ್ಕೊಂಡು ಬಂದ್ಬಿಡಮ್ ಬರ್ರಿ, ಇವತ್ತು ಆಗಿದ್ದಾಗಲಿ ನೋಡೋಣ ಅಂತ. ಹಾ, ಎಲ್ಲಿರಿ ಈಗ? ಆ ಈ ಕ್ರಾಸಲ್ಲಿ ಆಯ್ತು ಬಂದೆ, ಒಂದ್ ಎರಡೇ ನಿಮಿಷ ಬಂದೆ, ಆಯ್ತು ಬರ್ತಿದ್ದೀನಿ. ಹಾ ಸರಿ ಬಂದೆ ಬಂದೆ ಆಯ್ತು, ಅಲ್ಲಿರಿ.
ಏ ಮಲ್ ಫೋನ್ ಮಾಡಿದ್ನಲ್ಲ, ಇನ್ನ ಬಂದಿಲ್ಲ. ಟೈಮ್ ಆಯ್ತು, ಎಷ್ಟೊತ್ತಾಯ್ತು ಇನ್ನ ಇಲ್ಲಿ ಬಂದು ಇಲ್ಲಿ ಕಾಯಕತ್ತೀವಿ, ಇನ್ನ ಬಂದಿಲ್ಲ ಅಲ್ಲ. ಒಂದ್ಸಲ ಫೋನನ್ನ ಮಾಡಿ ಎಲ್ಲಾರ ಅಂತ ಕೇಳ.
ಇಲ್ಲ, ಇವಾಗ ಬರ್ಬೋದೇನೋ, ಮಾಡಿದ್ರು ಇನ್ನೂ ಬಂದಿಲ್ಲ, ಬರೋ ಟೈಮ್.
ನೋಡಮ್ ತಡಿ, ಒಂದ್ ಐದ್ ನಿಮಿಷ ಕಾಯಂ.
ಬರ್ರಿ ಶಿವ, ಒಂದೇನು ವಿಚಾರ್ಸ್ಕೊಂಡ್ ಬಂದ್ಬಿಡಮ್ ರಾಜ್.
ಏ ಮಲ್ಲ, ಇವನೆಲ್ಲ ನಿನಗೆ ನೀನ್ ಸಾಲ ಕೊಟ್ಟಿದ್ದು ಇವನಿಗಲ್ಲ?
ಹಾ ಇವನ್ ಇವನೇ. ಏ ಅವೇಕೆ, ವರ್ಷ ಆಯ್ತು, ಎರಡ್ ಲಕ್ಷ ದುಡ್ಡು ತಗೊಂಡಿದ್ದಿ, ಕೊಡ್ಬೇಕಂಬುದು ಕಾಮನ್ ಸೆನ್ಸ್ ಇಲ್ಲ ನಿಂಗೆ. ನಾವು ಫ್ರೆಂಡ್ಶಿಪ್ ಅಲ್ಲಿ ಕೊಟ್ಟಿರ್ತೀವಿ, ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಕ್ಕಾಗಲ್ಲ, ಗೊತ್ತಾಗಲ್ಲ ನಿಂಗೆ?
ಕೊಡ್ತಣ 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 ಮನೆ ಪ್ರಶ್ನೆ ಪ್ರಾಬ್ಲಮ್ ಐತೆ, ಕೊಡ್ತೀನಿ
ಏ ಬ ಎಲ್ಲರಿಗೂ ಇರ್ತದ ಪ್ರಾಬ್ಲಮ್. ಇಸ್ಕೊಂಬಿಟ್ಟಾಗ ನಾವು ಫ್ರೆಂಡ್ಶಿಪ್ ಅಲ್ಲಿ ಕೊಟ್ಟಿದ್ದೀನಿ, ನಿನ್ಗೆ ಗೊತ್ತಾಗಲ್ಲ, ಅರ್ಥ ಆಗಲ್ಲ ನಿನ್ಗೆ. ಒಂದ್ಸಲ ಅರ್ಥ ಆಗ್ಬೇಕಪ್ಪ ನಿನ್ಗೆ.
ಕೊಡ್ತಣ ಕೊಡ್ತಣ
ಹಾ, ಏ ಅವೆಲ್ಲ ಹೇಳ್ಬೇಡ, ನಮ್ಗೆ ಕೊಡ್ಬೇಕು ದುಡ್ಡು ಅಷ್ಟೇ ಬೇಕಾದ, ಬಡ್ಡಿ ಇಲ್ಲ ಗಂಟಿಲ್ಲ, ವರ್ಷ ಆಯ್ತು, ಯಾರು ಹಂಗ್ ಬಿಡಕ್ಕಾಗತ್ತಂಗ?
ಕೊಡ್ತಣ
ಯಾಕೆ ಕೊಡಂಗಿಲ್ಲ ಹೇಳು ಒಂದ್ಸಲ, ಎಷ್ಟ್ ದಿನ ಅಂತ ಗೋಳಾಡಿಸ್ತೀರಿ ಹಿಂಗೆ?
ಫ್ರೆಂಡ್ಶಿಪ್ ಬಿಟ್ಟಿದ್ವಿ.
ಕೊಡ್ತೀನಿ ಕೊಡ್ತೀನಿ ಅಣ್ಣ. ಎರಡು ತಿಂಗಳು ಕೊಡೋಣ ಟೈಮು. ಮನ್ಯಾಗ ರೀಸೆಂಟ್ ಆಗಿ ತಂಗಿ ಮದುವೆ ಮಾಡೀನಿ, ಮನ್ಯಾಗ ತಂದೆ ಹುಷಾರಿಲ್ಲ. ಏನಣ್ಣ ಊರಾಗ ಮರ್ಯಾದೆ ಪ್ರಶ್ನೆ, ರೋಡಿಗೆ ಈ ತರ ಮಾಡಿದ್ರೆ ಹೆಂಗಣ್ಣ? ನಾನಂತೂ ಕೊಡೋದು ತಪ್ಪದಲ್ಲ, ನೀನಂತೂ ಇಸ್ಕ ತಪ್ಪದಲ್ಲ ಅಣ್ಣ. ನಾನು ಏನ್ ಮರ್ಯಾದೆ ಕಳೆದ್ರೆ ಬರ್ತದ?
ಎಲ್ಲೋ ನಿನ್ ಬ ಉದ್ರಿ ಮಾತಾಡಕ್ ಆಯ್ತಲ್ಲ, ಎರಡ್ ತಿಂಗಳು ಕೊಡ್ತೀನಿ, ಫೋನ್ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಲ್ಲ, ಎರಡ್ ತಿಂಗಳು ಹತ್ತಿದ್ದಿ, ಒಂದ್ ತಿಂಗಳು ಹತ್ತಿದ್ದಿ, ಇವತ್ತಿನವರೆಗೆ ಬಡ್ಡಿ ಕೊಟ್ಟಿಲ್ಲ, ಅಸಲು ಕೊಟ್ಟಿಲ್ಲಲ್ಲೋ.
ಕೊಡ್ತಣ ಅಣ್ಣ, ಫೋನ್ ಮಾಡಿ ಹೇಳಿನಲ್ಲ ಅಣ್ಣ, ಫ್ರೆಂಡ್ಸ್ ಜೊತೆ ಇದ್ರೆ ನಂಗೆ ಮೇಲೆ ಮೇಲೆ ಫೋನ್ ಮಾಡ್ತೀರಣ್ಣ, ಕೊಡ್ತೀನಣ್ಣ.
ಏ ಅಲ್ಲೋ, ನೀನು ಈ ಉದ್ರಿ ಮಾತಾಡ್ಬೇಡ, ಉದ್ರಿ ಮಾತಾಡ್ಬಾರ್ದು.
ನಾನು ಯಾರು ಬೇಕು ಯಾರು ದುಡ್ಡು ಕೊಟ್ಟಿರಲ್ರಿ ಅಣ್ಣ, ನಿಮಗೆ ಕೊಡ್ತೀನಣ್ಣ.
ಇದು ನೀನ್ ಇಸ್ಕೊಳ್ಳೋವಾಗ ಹೆಂಗಿರ್ತೀಯ, ಕೊಡೋವಾಗ ಹಂಗಿರ್ಬೇಕು. ಫ್ರೆಂಡ್ಶಿಪ್ ಅಲ್ಲಿ ಕೊಟ್ಟಿನಿ ನಾನು.
ಫ್ರೆಂಡ್ ಜೊತೆಗೆ ಪದೇ ಪದೇ ಫೋನ್ ಮಾಡಿ ಹೇಳಿದ್ದೀನಲ್ಲ ಅಣ್ಣ, ಕೊಡ್ತೀನಣ್ಣ, ನಿಮಗೆ ಕೊಡ್ತೀನಣ್ಣ.
ಹಾ, ಅವ್ ಶಂಕರ್ಗೆ ಹೇಳಿದ್ದೀನಿ, ಹನುಮಂತಗೆ ಹೇಳಿದ್ದೀನಿ, ಅವ್ರಿಗೆಲ್ಲ ಹೇಳಿದ್ದೀನಿ ತಾನೇ ನನಗೆ.
ಆಯ್ತಣ್ಣ, ಮರಿ ರೋಡ್ ಕಡೆ ಮನೆಗೆ ಫ್ಯಾಮಿಲಿಯಾಗ ಹುಷಾರಿಲ್ಲ ಅಣ್ಣ, ನಿನ್ ದುಡ್ಡು ನಿನ್ಗೆ ಕೊಡ್ತಣ್ಣ, ಎಲ್ಲಿ ಹೋಗಲ್ಲ ಅಣ್ಣ.
ಏ ಅವೆಲ್ಲ ಉದ್ರಿ ಮಾತ್ ಬಿಡು, ತೆಗಿ ನಡಿ.
ಅಣ್ಣ ಕೊಡ್ತಣ್ಣ.
ಏ ಇಲ್ಲಿ ಬರೀ ತಿಂಗಳ ಒಂದ್ ತಿಂಗಳ ಅನ್ಕೊಂಡು ಬರೀ ಇದೆ ಸುಮ್ಮನೆ ಟೈಮ್ ಸ್ಪೆಂಡ್ ಮಾಡ್ತಿದ್ದೀನಿ, ದುಡ್ಡು ಕೊಡ್ತಿಲ್ಲ, ಬಡ್ಡಿ ಕೊಡ್ತಿಲ್ಲ. ಏ ಶಿವ ಅಬ್ದಲ್ಲ, ಏ ಗಾಡಿ ತಗೊಂಡು ಹೋಗೋಣ. ಏ ಇದು ಬಡ್ಡಿ ಆಗ ನೋಡು, ಅದಿನ್ನೇನು ಎರಡು ಲಕ್ಷ ಗಂಟೆ ಆಯ್ತಲ್ಲ, ಅದು ಮನೆ ಅರೇಂಜ್ ಮಾಡ್ತೀನಿ ನೋಡು.
ಆಯ್ತಣ್ಣ.
ನೀನ್ ಕೊಟ್ರೆ ಸರ್, ಇಲ್ಲ ಅಂತಂದ್ರೆ ಮತ್ತೆ ನೀನು ಚೆನ್ನಾಗಿರಲ್ಲ ನೋಡು, ಕತೆ ಚೆನ್ನಾಗಿರಲ್ಲ ನೋಡು. ಏ ನಡಿ ಶಿವ, ಅದೇನ್ ಮಾಡ್ತಾನೆ ನೋಡೋಣ.
ಅಣ್ಣ ಎಲ್ಲೂ ಎಲ್ಲಿದ್ದೀರ ಅಣ್ಣ? ಒಂದು ಎರಡು ದಿನ ಖಾಲಿ ಇದ್ದಿಲ್ಲ, ಟ್ರಿಪ್ ಹೋಗಿ ಬರ್ತಿದ್ವಲ್ಲ.
ಹೌದು ಹೋಗೋಣ, ನೀನ್ ಫೋನ್ ಮಾಡ, ಎಲ್ಲಿದಾನ ಕೇಳು, ಫೋನ್ ಮಾಡ, ಹೋಗಿ ಬರೋಣ.
ಹೌದಲ್ಲ? ಹಾಂ ಹಾಂ ನೋಡ್ತೇನೆ ಅಣ್ಣ, ಮಾಡ್ತೀನಿ. ಸರಿ ಅಣ್ಣ.
ಏ ಫೋನ್ ಮಾಡ, ಫೋನ್ ಮಾಡ, ಎಲ್ಲಿದಾನ ಕೇಳು.
ಹಾಂ ಸರಿ ಅಣ್ಣ, ಹಾಂ ಮಾಡ್ತೀನಿ ತಗೋಣ.
ಏ ಇರು ಇರ, ಏ ಇವ್ ನಮ್ಮೆಲ್ಲ ಹೊಂಟಾನಲ್ಲಿ,
ಹಾಂ ಏ ಹೌದಣ್ಣ, ಏ ಯಾಕೆ ಹಂಗಂಟ ನಡ್ಕೊಂಡು ಸ್ವಲ್ಪ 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 ಸೈಡ್ ಹಾಕೋಣ, ಕಾರಿ ಹಾಕೋಣ ಮಾತಾಡ್ತಾನೆ.
ಏ ನಡ್ಕೊಂಡು ಹೊಂಟ ಅಂತಡಲಿ, ಏನಾಯ್ತು ಕೇಳೋಣ. ಸೈಡ್ ಹಾಕ್ ಮಾತಾಡಿ.
ಏ ಏನು ಯಾಕೆ ನಡ್ಕೊಂಡಂಟೆ ನಾವು?
ಇಲ್ಲಣ್ಣ, ಬೈಕ್ ಮನ್ಯಾಗ ಬಿಟ್ಟಿದ್ದೆ ಅಣ್ಣ, ಕೆಲ್ಸ ಇತ್ತಂಗೆ ಸ್ವಲ್ಪ ಕೆಲ್ಸ ಇತ್ತು ಹೊಂಟಿದ್ದೆ ಅಣ್ಣ. ಏನ್ ಎಲ್ಲಿಗೆ ಹೊಂಟಿರಲ್ಲ ಅಣ್ಣ?
ಏ ಅಲ್ಲೋ, ನೀನು ನಡ್ಕೊಂಡು ಹೊಂಟಿದ್ದಿ, ಏನು ಹೇಳವಲ್ಲಿ, ಮುಖದಲ್ಲಿ ಹೊಡೆದ್ರೆ ಸಮಸ್ಯೆ ಅದ, ಯಾಕೆ ಹೇಳೋಲ್ಲಪ್ಪ, ಏನು ಸಮಸ್ಯೆ?
ಏನಿಲ್ಲ ಅಣ್ಣ, ಸಮಸ್ಯೆ ಇಲ್ಲ ಅಣ್ಣ, ಬೈಕ್ ಇಲ್ಲ ಅಣ್ಣ, ಮನ್ಯಾಗ ಬಿಟ್ಟು ಬಂದೆ, ಅದ್ ಸ್ವಲ್ಪ ಬಿಟ್ಟಣ್ಣ, ಕೆಲ್ಸಕ್ಕೆ ಹೊಂಟಿದ್ದೆ ಅಣ್ಣ.
ಹೌದು, ಬೈಕ್ ಎಲ್ಲ ನಿಂದು ಬೈಕ್? ಗುರು, ನಿನ್ನ ಸಮಸ್ಯೆ ಎಲ್ಲ ಗೊತ್ತದ, ನೀನು ಬೈಕ್ ಎಲ್ಲಿಟ್ಟಿದ್ದಿ, ಏನಾಗ್ಯದ ಅಂತ ಹೇಳವಲ್ಲಿ. ಇಲ್ಲಿ ನೋಡು, ನಮ್ಮ ಸ್ನೇಹಿತರ ಮೇಲೆ ಆಣೆ ಮಾಡಿ ಹೇಳು, ನಿನಗ ಸಮಸ್ಯೆ ಏನಾಗ್ಯದ
ಏ
ಸಮಸ್ಯೆ ಏನಿದ್ರೆ ಹೇಳು.
ಹೇಳ್ಬೇಕು.
ಆ ಥರ ಏನು
ಇಲ್ಲ ನಮ್ಮ ಸ್ನೇಹದ ಮೇಲೆ ಆಣೆ, ನಿನ್ನ ಸಮಸ್ಯೆ ಏನಾಗ್ಯದ, ನಿನ್ನ ಸಮಸ್ಯೆಗೆ ಹೇಳಲೇಬೇಕು ನಮ್ಗೆ. ಯಾಕಂದ್ರೆ ನಾವು ಸ್ನೇಹಿತರಾಗಿ ಬರೇ ಸುಖದಲ್ಲಿ ಅಷ್ಟೇ ಅಲ್ಲ, ಕಷ್ಟದಲ್ಲಿಯೂ ನಿನ್ನ ಸಮಸ್ಯೆ ಎಲ್ಲ ಕೂಡ ನಾವು ಸಮಸ್ಯೆ ನಾವು ಇರ್ತೀವಿ.
ಕಷ್ಟದಲ್ಲಿ ಕೂಡ
ನಿನ್ನ ಸಮಸ್ಯೆ ಏನಾಗಿದೆ ಅಂತ ನಮ್ಮ ಹತ್ರ ಹೇಳು, ನಮ್ಮ ಹತ್ರ ನಮ್ಮ ನಮ್ಮ ಫ್ರೆಂಡ್ಶಿಪ್ನಾಗ ಅಷ್ಟು ಕಷ್ಟ ಆದ್ರೆ ಹೇಳು, ನಾವು ಹೋಗ್ಬಿಡ್ತೀವಿ. ಬಾ ಗುರು, ಹೋಗೋಣ ಹೋಗೋಣ ಬಾ.
ಸಮಸ್ಯೆ ನಿಮ್ಗೆ ಯಾರಿಗೆ ಹೇಳಕ್ಕಾಗ್ತದೆ?
ಏ ಇಲ್ಲ ಬಾ.
ಹೇಳ್ತೀನಿ ಬರ್ರಿ, ನಿಮ್ಗೆ ಹೇಳ್ತೀನಿ ಬರ್ರಿ.
ಹೇಳ, ಏನು ಸಮಸ್ಯೆ ಹೇಳು ಫಸ್ಟ್. ಏನು
ಏನಿಲ್ಲ ಗುರು, ಅದು ಮಲ್ಲೂನ್ ಹತ್ರ ಸಾಲ ಇಸ್ಕೊಂಡಿದ್ದೆ ಅಣ್ಣ, ಭಾಳ ಕಿರಿಕಿರಿ ಮಾಡಕ್ ಹಚ್ಬಿಟ್ಟಣ.
ಸಮಸ್ಯೆ ಹೇಳು, ಏನ್ ಸಮಸ್ಯೆಪ್ಪ?
ಇವತ್ತು ಫೋನು ಪದೇ ಪದೇ ಅವರೇ ಮಾಡ್ತಾ ಆತ್ಮೆ ಮಾಡ್ತಾ ಇದ್ದ. ಏನ್ ಮಾಡ್ಬೇಕಣ್ಣ, ಸಾಲ ಇಸ್ಕೋಬಾರ್ದು ಏನಿಲ್ಲ, ತಗೊಂಡ್ಬಿಟ್ಟಿದೀನಿ. ಒಂದ್ ತಿಂಗಳ ಟೈಮ್ ಕೊಟ್ಟು ಕೇಳ ಕೊಟ್ಟಿಲ್ಲ, ಈಗ ಎರಡು ತಿಂಗಳಾಯ್ತು, ಬಡ್ಡಿ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ ಅಣ್ಣ. ಅವ್ರು ಕೊಟ್ಟಿದ್ದಾರೆ, ಕರೆಕ್ಟ್ ಟೈಮಿಗೆ ಕೊಟ್ರೆ ನಾವು ಅವ್ರಿಗೆ ವಾಪಸ್ ಕೊಡ್ಬೇಕಣ್ಣ, ಅಡ್ಜಸ್ಟ್ಮೆಂಟ್ ಆಗಿಲ್ಲ. ಆಯ್ತು ಕೊಡ್ತಣ್ಣ, ಬೈಕ್ ಕಸ್ಕೊಂಡ್ರಣ್ಣ, ಹಂಗಾಗಿ ಬಿಟ್ಟು ಹೊಂಟಿದ್ದೆ. ನಿಮ್ಗೆ ಹೇಳಿಲ್ಲ ಅಂದ್ರೆ ಯಾರಿಗೆ ಹೇಳಕ್ಕಾಗತ್ತಣ್ಣ? ಬೈಕ್ ಕಸ್ಕೊಂಡ್ ಕಸ್ಕೊಂಡ್ ಹೋಗೋಣ ಬೈಕ್.
ಬೈಕ್ ಕಸಡಣ ಯಾರವನು? ಎಷ್ಟು ಕೊಟ್ಟನ ಸಾಲ?
ಆ ಮಲ್ಲು ಎರಡು ಲಕ್ಷ ಕೊಟ್ಟನಣ್ಣ, ಯಾ ಒಂದ್ ತಿಂಗಳ ಬಿಟ್ಟು ಕೊಡ್ತಾನೆ ಅಂತ ಹೇಳಿದೆ, ಬಡ್ಡಿ ಸಮೇತ ಕೊಟ್ಟಿಲ್ಲ ಏನಿಲ್ಲ. ಬೈಕ್ ಕಿತ್ಕೊಂಡು ಹೋದಣ್ಣ, ಕೊಡ್ತಂದ್ರೆ ಕೇಳಿಲ್ಲ ಏನಿಲ್ಲ. ಯಾರೋ ಜೊತೆಗೆ ಒಂದ್ ಇಬ್ರನ್ನ ಕರ್ಕೊಂಬಂದು ದೌರ್ಜನ್ಯ ಮಾಡಿ ಬೈಕ್ ಕಿತ್ಕೊಂಡು ಹೋಗ್ಯಾನಣ್ಣ.
ಬೈಕ್ ತಗೊಂಡು ಹೋದ ನಿಂದ?
ಹೌದಣ್ಣ, ಕೊಡ್ತೀನಂದ್ರೆ ಬಿಟ್ಟಿಲ್ಲ ಏನಿಲ್ಲ ಅಣ್ಣ, ನಾನೇನು ಊರ್ ಬಿಟ್ಟು ಹೋಗ್ತಾನ, ಬೈಕ್ ತಗೊಂಡ್ ಹೋಗ್ಬಿಟ್ಟಣ.
ಗುರು ನಡಿ, ಅವ್ನು ಯಾವನ ಅವನ ಹತ್ರ ಹೋಗಿ ಕಾರ್ಯಕತ್ರೆ, ಅವ್ನು ಯಾವನ ಅವನು ನೋಡ್ಕೊಂಡ್ ಬರೋನ್ ಬಾ.
ಬಾ ಗುರು, ತಗೊಂಬ.
ಗುರು ಗುರು ನಾವು ಬೇರೆಯವ್ರ ಹತ್ರ ಸಾಲ ಹೆಂಗ್ ಇಸ್ಕೊಂಡಿರ್ತೀವಿ, ಸಾಲ ಕೊಡೋ ಕೂಡ ಹಂಗೆ ಇರ್ಬೇಕು.
ಹೌದು.
ಸಮಸ್ಯೆ ಆಗುತ್ತೆ ಎಲ್ಲರಿಗೆ, ಇಲ್ಲ ಅಂತಿಲ್ಲ. ಆ ಸಾಲ ಅದಲ್ಲ, ಆ ಸಾಲ ಕಟ್ಟೋಣ. ಆದ್ರೆ ಸಾಲ ಕೊಟ್ಟವರು ಇಷ್ಟು ದೌರ್ಜನ್ಯ ಮಾಡಿ ಬೈಕ್ ಕಸ್ಕೊಳ್ಳೋದು ಹಂಗೆಲ್ಲ ಮಾಡಕ್ ಬರಲ್ಲ, ಅವ್ನು ಯಾವನೇ ಆಗಿರ್ಲಿ, ಆಯ್ತಾ? ಈಗ ಸಾಲ ನಮ್ಮ ಹತ್ರ ನಿನ್ನ ಕಷ್ಟ ಹೇಳ್ಕೋಬೇಕಾಗಿತ್ತು. ಸ್ನೇಹಿತರಂತ ನಾವಿದೀವಿ, ನಿನ್ನ ಕಷ್ಟದಲ್ಲಿ ಕೂಡ ನಾವಿರ್ತೀವಿ. ನಿನ್ನ ಬರೀ ಸುಖದಲ್ಲಿ ನಾವು ಸ್ನೇಹಿತರಲ್ಲ, ಕಷ್ಟದಲ್ಲಿ ಕೂಡ ನಾವು ಸ್ನೇಹಿತರಾಗಿ ನಿನಗಿರ್ತೀವಿ. ನಿಂದೇನೇ ಕಷ್ಟ ಇರಲು ಆ ಕಷ್ಟಕ್ಕೆ ನಾವು ಭಾಗಿಯಾಗ್ತೀವಿ. ಆ ಕಷ್ಟ ನಮ್ಮ ಹತ್ರ ಹೇಳು, ಮುಂದೆ ಏನೇ ಸಮಸ್ಯೆ ಇರಲು ನಾವು ಅದನ್ನ ಸಮಸ್ಯೆ ಬಗೆಹರಿಸ್ತೀವಿ. ಈ ಸಾಲ ಅಲ್ಲ, ಆ ಸಾಲ ನಾವು ಮುಂದೆ ಹೋಗಿ ಕಟ್ಟೋಣ, ಅವನು ಕೇಳೋಣ ಹೋಗಿ, ಅವ್ನ ಸಾಲ ಅವನಿಗೆ ಕೊಟ್ಟು ಬರೋಣ.
ಹಾ, ಗಾಡಿ ಹಿಂದೆ ನೋಡೋಣ, ಅದು ಅಲ್ಲಿ ನಿಂತಿರೋದು.
ಓ ಹೌದಣ್ಣ, ಇದೇ ಗಾಡಿ ಇಲ್ಲೇ ಸೈಡ್ ಇರ್ತಾರ, ನಡೆಯೋಣ ಹೋಗೋಣ.
ಹಾ, ಆರ ಬರೋಣ, ಇಲ್ಲೇ ಇರ್ತಾರೆ ಇಲ್ಲ.
ಗುರು ಗಾಡಿ ಇದೆ ನೋಡು ಗುರು, ನಮ್ಮ ಗಾಡಿ ತೊಗೊಂಬಂದು ಇಲ್ಲಿ ಇಟ್ಕೊಂಬಿಟ್ಟಣ.
ಇದೇ ಕಡೆ ಎಲ್ಲಿರ್ತಾರ ಬಳ್ಳ್ಯಾರು ನೋಡೋಣ.
ಹಾ ಇದೇ ಬೈಕ್ ಅಣ್ಣ, ಇದೇ ಅಣ್ಣ ಬೈಕ್
ಅದೇನ್ ಮಾಡಿಲ್ಲಲ್ಲ,
ಅಲ್ಲಿದಾರ. ಐ
ಅಣ್ಣ. ಇಲ್ಲಿ ಕಾಣ್ತಾರಣ್ಣ, ಅಲ್ಲಿ ಕುಂತಾರ ಅಣ್ಣ. ಫೋನ್ ಮಾಡಿ
ಬಾ
ಬರೀ ಒಮ್ಮೆ.
ಅಣ್ಣ, ನನ್ನ ಬೈಕ್ ತೊಗೊಂಬನ.
ಬಾ ಕೇಳೋಣ ಬಾ. ಏಯ್, ಮಲ್ಲು ಅಂದ್ರೆ ಯಾರು ಇಲ್ಲಿ? ಮಲ್ಲು ಅಂದ್ರೆ ಯಾರು?
ಏನು ನಮ್ ದೋಸ್ತನ ಹೆಸರಿಡು ಕರ್ದಿಯಾ?
ಏಯ್ ಮಲ್ಲು ಅಂದ್ರೆ ಯಾರು ಹೇಳಲೇ? ಮೊದ್ಲು ಮಲ್ಲು ಅಂದ್ರೆ ಯಾವನ ಇಲ್ಲಿ?
ಏ ನೀನ್ ಯಾರಪ್ಪ?
ಏಯ್ ಮಲ್ಲು ಅಂದ್ರೆ ಯಾರು? ಏಯ್ ಮಲ್ಲು ಅಂದ್ರೆ ಯಾರು?
ಯಾರು ಗುರು ಹೆಸರು ಕರ್ತಿದ್ಯಾ?
ಅಲ್ಲ, ಮಲ್ಲು ಅಂದ್ರೆ ಯಾರು ಇಲ್ಲಿ?
ಯಾಕೆ ನೀನ್ ಯಾರು ಹೇಳೋ ಮೊದ್ಲು?
ನಾನು ಇವನ್ ಸ್ನೇಹಿತ.
ಓ ಏನೋ ಮರೇ, ಫ್ರೆಂಡ್ಸ್ ಹಾಕೊಂಬಂದಿದ್ಯಾ? ಏನೋ ಧಮಕಿ ಆಗ್ತಿದ್ಯಾ?
ಏಯ್ ಇಲ್ಲಿ ಯಾರು ಧಮಕಿ ಹಾಕಕ್ ಬಂದಿಲ್ಲ. ಮಲ್ಲು ಅಂದ್ರೆ ನೀನೇನಾ?
ಹಾ ಮತ್ತೆ ನಾನೇನೆ. ಯಾಕೆ ಏನಾಗ್ಬೇಕಾಗಿತ್ತು?
ಏಯ್ ಏನೋ ಅವ್ನ್ ಬೈಕ್ ಹಸ್ಕೊಂಡ್ ಬಂದಿದ್ದೀಂತೆ ಯಾಕೆ? ಅವ್ನು ನೀನು
ಯಾರು ಅವ್ನ್ ಸಾಲ ಕೊಡ್ಬೇಕು ಅವ್ನು, ಅದಕ್ಕೆ ಕರ ತಗ ತಗೊಂಬಂದಿದ್ದು.
ಸಾಲ ಕೊಟ್ರೆ ಬೈಕ್ ಎತ್ಕೊಂಡ್ ಬಂದ್ಬಿಡೋದಾ?
ಕೊಡ್ತಾ ಇಲ್ಲ ಅವನು, ಅದಕ್ಕೆ ಹಾಕೊಂಡ್ ಬಂದಿರೋದು.
ಹಾ
ನೀನ್ ಕೊಡ್ತೀಯಾ?
ಏ ನಾನ್ ಕೊಡ್ತೀನಿ.
ಕೊಡ್ತೀಯಾ ನೀನು?
ನೀನ್ ಬೈಕ್ ಹೆಂಗ್ ಎತ್ಕೊಂಡ್ ಬಂದೆ ನೀನು?
ಕೊಟ್ಟಾದ್ಮೇಲೆ ಮಾತಾಡು.
ಬೈಕ್ ಹೆಂಗ್ ಎತ್ಕೊಂಡ್ ಬಂದೆ
ಅವ್ನು ಕೊಡ್ಬೇಕಾಗಿತ್ತು, ಕೊಟ್ಟಿಲ್ಲ, ಅದಕ್ಕೆ ಎತ್ಕೊಂಡ್ ಬಂದಿದ್ದು. ಏನೀಗ ನಿಂದು?
ನೀನ್?
ಏ ಅವೆಲ್ಲ ಏನ್ ಮಾತಾಡ್ತಿದಪ್ಪ, ದುಡ್ಡು ತಗೊಂಬಂದ್
ಬೈಕ್ ಯಾಕೆ ಎತ್ಕೊಂಡ್ ಬಂದೆ? ಏಯ್ ನೀನ್ ಸುಮ್ಮನೆ.
ಕೊಡು, ಸುಮ್ಮನೆ ಕೊಡು.
ಹೋಗೋ.
ದುಡ್ಡು ಎಷ್ಟು ಕೊಡ್ಬೇಕು ನಿನಗೆ?
ಎರಡು ಲಕ್ಷ ಒಂದು ವರ್ಷದ ಬಡ್ಡಿ ಅದು ಎಷ್ಟಾಗಿದೆ ಅದನ್ನೆಲ್ಲ ಅಸಲು ಬಡ್ಡಿ ಸೇರಿಸಿ ಕಟ್ಟು. ನೀನ್ ಮುಚ್ಕೊಂಡು ಹೆಂಗ್ ಬಂದಿದ್ಯಲ್ಲ ಅದೆಲ್ಲ ಕಟ್ಟಾದ್ಮೇಲೆ ನಿನ್ ಬೈಕ್ನ ನೀನ್ ತಗೊಂಡು ರೈಟ್ ಹೇಳ್ತಾ ಇರೋ.
ಏಯ್ ನೀನ್ ಅವೆಲ್ಲ ಮಾತಾಡಬೇಡ. ನೀನು ನನ್ನ ಫ್ರೆಂಡನ್ನ ಬೈಕ್ ಕಸ್ಕೊಂಡ್ ಬಂದಿದ್ದೀಯ, ಆ ಬೈಕನ್ನ ನೇರವಾಗಿ ಅವ್ನಿಗೆ ಕೊಟ್ಬಿಡು ಸೀದಾ.
ನೋಡ್ಗುರು, ಅವನ್ ಫ್ರೆಂಡ್ ಆಗ ಮುಂಚೆ ನನಗೆ ಫ್ರೆಂಡ್ ಅವನು. ಅವನು ತನ್ನ ತಂಗಿ ಮದುವೆ ನಿಂತಿದ್ದಾನ ಒಂದೇ ಒಂದಕ್ಕೋಸ್ಕರ ನಾನು ಎರಡು ಲಕ್ಷ ರೂಪಾಯಿ ದುಡ್ಡು ನಿಂತ ಕ್ಷಣದಲ್ಲೇ ಕೊಟ್ಟಿದ್ದೀನಿ ಫಾರ್ ಫ್ರೆಂಡ್ಶಿಪ್ಗೋಸ್ಕರ. ಆದ್ರೆ ಅವನು ಒಂದ್ ತಿಂಗಳಲ್ಲಿ ಕೊಡ್ತೀನಿ ಅಂತೇಳಿ ಇವತ್ತಿನವರೆಗೂ ಒಂದ್ ರೂಪಾಯಿನೂ ಕೊಟ್ಟಿಲ್ಲ. ಹಾಗಾಗಿ ನಾವು ಫೋನ್ ಮಾಡ್ದಂಗಲ್ಲ ಯಾವಾಗಲೂ ಅವಾಯ್ಡ್ ಮಾಡ್ತಿದ್ದ. ಅಲ್ಲಿದ್ದೀನಿ ಎರಡು ತಿಂಗಳಾಗ್ತೀನಿ ಮೂರು ತಿಂಗಳಾಗ್ತೀನಿ ಅಂತಿದ್ದಾನ. ಅದಕ್ಕೋಸ್ಕರನೇ ಬರ್ತಿದ್ದ ದಾರಿಯಲ್ಲಿ ನಮ್ಮ ಫ್ರೆಂಡ್ ಜೊತೆನೆ ಅವ್ನ ಬೈಕ್ನ ಎತ್ತಕೊಂಬಂದಿದೀವಿ. ಆ ನೋವು ಗೊತ್ತಾಗ್ಬೇಕಲ್ವಾ? ನಾವು ಕೊಟ್ಟಿರ್ತೀವಿ ಸಾಲ ಸೋಲ ಮಾಡಿ ಎಲ್ಲನೂ ಕೂಡಿಟ್ಟು ಕೊಟ್ಟಿರ್ತೀವಿ ಸಾಲನ, ಅದು ಗೊತ್ತಾಗ್ಬೇಕು ತಾನೆ ಅವನಿಗೆ.
ಏಯ್ ಫ್ರೆಂಡ್ ಅಂತ ಹೇಳ್ತೀಯ, ನೀನ್ ಯಾವನ ಫ್ರೆಂಡು?
ನನಗೆ ಫ್ರೆಂಡ್ಗಿಂತ ದುಡ್ಡು ಮುಖ್ಯ. ದುಡ್ಡು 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 ಮುಖ್ಯ, ದುಡ್ಡು
ಏಯ್ ದುಡ್ಡು ಯಾವನಾದ್ರೂ ಗಳಿಸ್ತಾನೋ, ಸ್ನೇಹ ಮುಖ್ಯ. ಸ್ನೇಹದ ಬೆಲೆ ನಿನಗೇನ ಗೊತ್ತು?
ನನಗೆ ಇಲ್ಲಿ ದುಡ್ಡುಗಿಂತ ಯಾವ ಸಂಬಂಧನೂ ಸ್ನೇಹನೂ ದೊಡ್ಡದಲ್ಲ. ಯಾಕೆ ಕೇಳೋ ಹೇಳ್ತೀನಿ ಗುರು.
ಹೇಳು ಹೇಳು.
ಒಂದು ಮಗು ಹುಟ್ಟಿದಾಗ ಆ ಮಗು ಹುಟ್ಟಿದ್ದೆ ಅನ್ನೋದಕ್ಕೆ ದಾಖಲೆ ಓದಿಸ್ಬೇಕಾದ್ರೆ ಪ್ರಮಾಣ ಪತ್ರನು, ಏನ್ ಜನನ ಪ್ರಮಾಣ ಪತ್ರ ಇದೆಯಲ್ಲ ಅದು ತಗೊಳ್ಳೋದಕ್ಕೂ ದುಡ್ಡು ಬೇಕು. ಲಾಸ್ಟ್ ಕೊನೆಗೆ ಸಾಯೋವಾಗ ನಿನ್ನ ಮಣ್ಣಲ್ಲಿ ಮುಚ್ಚೋವಾಗನೂ ಸಹ ದುಡ್ಡು ಬೇಕು. ದುಡ್ಡು ಇಲ್ದಿದ್ರೆ ಯಾವುದು ನಡೆಯೋದಿಲ್ಲ. ದುಡ್ಡೇ ಮುಖ್ಯ. ದುಡ್ಡಿದ್ರೆ ಸಂಬಂಧಿಕರು, ಎಲ್ಲಿದ್ರೆ ಪರ ಸಂಬಂಧಿಕರು. ತಿಳ್ಕೊ, ತಿಳ್ಕೊಂಡು ಯೋಚನೆ ಮಾಡು. ನನಗೆ ದುಡ್ಡೇ ದುಡ್ಡೇ ಮುಖ್ಯ, ಸ್ನೇಹ ಮುಖ್ಯ ಅಲ್ಲ. ತಿಳ್ಕೊ.
ಸ್ನೇಹ ಸ್ನೇಹ ಅಂತೀಯಲ್ಲೋ, ನೀನೆಂತ ಸ್ನೇಹಿತನೋ? ಸ್ನೇಹ ಅಂದ್ರೆ ಏನ್ ಗೊತ್ತಾ ನಿನಗೆ? ಏಯ್ ಸ್ನೇಹ ಅಂದ್ರೆ ಏನ್ ಗೊತ್ತಾ? ಸ್ನೇಹ ಅಂದ್ರೆ ನಂಬಿಕೆ, ಸ್ನೇಹ ಅಂದ್ರೆ ವಿಶ್ವಾಸ, ಸ್ನೇಹ ಅಂದ್ರೆ ಶಕ್ತಿ ಕಣೋ. ನಿಮ್ಮಂತ ಕಾಂಜಿ ಪಿಂಜಿ ಸ್ನೇಹಿತರಿಂದನೇ ಇವತ್ತೆಷ್ಟು ಸ್ನೇಹಿತರಿಗೆ ಕೆಟ್ಟ ಹೆಸರು ಬಂದದ. ತಂದೆ ತಾಯಿ ಅಣ್ಣ ತಮ್ಮ ಬಂಧು ಬಳಗ ಹತ್ರ ಹೇಳ್ಕೊಳ್ಳೋಕೆ ಇರೋ ವಿಷಯಗಳನ್ನ ಸ್ನೇಹಿತರ ಹತ್ರ ಕಣೋ ಹೇಳೋದು. ದುಡ್ಡು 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 ಅಂತೀಯಲ್ಲೋ, ದುಡ್ಡು ಯಾವನಾದ್ರೂ ಗಳಿಸ್ತಾನ, ಸ್ನೇಹ ಪ್ರೀತಿ ಬೆಂಬಲ ಯಾರು ಗಳಿಸಕ್ಕಾಗಲ್ಲ. ನೀನ್ ಇವತ್ತು ದುಡ್ಡು ಇರ್ಬೋದು, ನಾಳೆ ದುಡ್ಡು ಇರ್ಲಾರಂಗಿರ್ತೀಯ, ಆದ್ರೆ ಸ್ನೇಹ ಕೊನೆಯವರೆಗೆ ಇರ್ತದ. ತಂದೆ ತಾಯಿ ಮಕ್ಕಳು ಹೊರಗೆ ಹೋದಾಗ ಏನ್ ಹೇಳ್ತಾರೆ ಗೊತ್ತದ? ಏ ಗೊತ್ತದ ಏನ್ ಹೇಳ್ತಾರಂತ? ಹೊರಗಡೆ ಹೋದ್ಮೇಲೆ ಸ್ನೇಹಿತರ ಒಳ್ಳೆ ಸ್ನೇಹಿತರ ಜೊತೆ ಮಾಡ್ರಪ್ಪ, ಒಳ್ಳೆ ಸ್ನೇಹಿತರು ಮಾಡ್ರಪ್ಪ, ಯಾರ ಜೊತೆ ಸ್ನೇಹನ ಮಾಡ್ಬೇಡ್ರ ಅಂತ. ಯಾಕಂದ್ರೆ ನಿಮ್ಮಂತ ಕಾಂಜಿ ಪಿಂಜಿ ಸ್ನೇಹಿತರು ಇರೋದ್ರಿಂದಲೇ ಸ್ನೇಹಕ್ಕೆ ಕೆಲ ಕೆಟ್ಟ ಹೆಸರು ಬಂದದ. ಸ್ನೇಹದ ಬೆಲೆನೇ ಗೊತ್ತಿಲ್ಲದ ನಿಮ್ಮಂತ ಸ್ನೇಹಿತರು ಇದ್ರಷ್ಟು ಬಿಟ್ರಷ್ಟು.
ಏ ಅಣ್ಣ ಬೋಧನೆ ಮಾಡಕ್ ಬಂದಾನ ಕೇಳ್ರು.
ಏ ಎಲ್ಲ ಹೇಳಿದ್ರೆ ಕೇಳಕ್ಕಿಲ್ಲಪ್ಪ, ಮೊದ್ಲು ದುಡ್ಡು
ಏಯ್
ನೀನೆಲ್ಲ ನಾವು ಕೇಳ.
ಕೊಡು.
ಸಾಲ ಯಾರು ಬೇಕಾದ್ರೂ ಕೊಡ್ತಾರೋ, ಸಾಲ ಕೊಟ್ಟ ಮೇಲೆ ರೀತಿ ನೀತಿ ಐತ.
ಇಲ್ಲ,
ಸಾಲ ಕೊಟ್ಟ ಮೇಲೆ ಸಾಲ ಹೆಂಗ್ ವಸೂಲ್ ಮಾಡ್ಬೇಕು?
ಸಾಲ ಕೊಟ್ಟಿದ್ದಲ್ಲ, ಸಾಲ ವಾಪಸ್ ಕೊಡ್ರಿ, ಬಡ್ಡಿ ಸಮೇತ ಕೊಡಪ್ಪ, ಬಡ್ಡಿ ಸಮೇತ ಕೊಡ್ರಿ ಸಾಲ.
ಏಯ್ ಏಯ್ ಸಾಲ ಹೆಂಗ್ ವಸೂಲ್ ಮಾಡ್ಬೇಕು? ಸಾಲ ಹೇ
ಹೇಳಕ್
ಇದೆಲ್ಲ ಬೋಧನೆ
ಸಾಲ ಕೊಟ್ಟವ್ರು
ಬಂದಿದ್ಯಲ್ಲ ನೀನೇ, ನೀನೇ ಕೊಡು.
ಮಾಡ್ಬೇಡ ಗುರು. ದುಡ್ಡು ತಗೊಂಡಿದ್ಯಾ ತಾನೆ, ಅದ್ರ ಅಸಲು ಬಡ್ಡಿ ಕೊಟ್ಬಿಡು.
ಹೇಳಕ್ ಬಂದಿದ್ಯಲ್ಲ
ನಿನ್ ಬೈಕ್
ಸಾಲ ಕೊಟ್ಟವನು ಸಾಲ ಇನ್ನೊಬ್ರ ಹತ್ರ ಹೇಳ್ಬಾರ್ದು. ಸಾಲ ಕೊಟ್ಟಿನಿ ಸಾಲ ಕೊಟ್ಟಿನಿ ಅಂತೇಳಿ ಎಷ್ಟೋ ಮಂದಿ ನಿಮ್ಮಂತರ ಹತ್ರ ಸಾಲ ಸಂಕೇಸಿ ಅವ್ರ ಮರ್ಯಾದೆಗೆ ಕೇಸಿ ಮನೆ ಮಠಗಳೆಲ್ಲ ಮಾರ್ಕೊಂಡು ಹೋಗ್ಯಾರ. ಇದು ಸಾಲ ಕೊಡೋರ ಅಗರಿಕಿ. ಸಾಲ ಕೊಟ್ಟವನು ರೀತಿ ನೀತಿ ಇರ್ಬೇಕು. ಸಾಲ ಕೊಟ್ಟವನು ಸಾಲ ಕೊಡೋವರಿಗೆ ತಡಿಬೇಕು. ಅವಸರ ಅವಸರದಲ್ಲಿ ಕೇಳಿದ್ರೆ ಯಾವ್ದು ಕೊಡಕ್ಕಾಗಲ್ಲ.
ಇಷ್ಟೆಲ್ಲ ನೀನ್ ಹೇಳ, ನೀನೇ ಕೊಟ್ಬಿಡಯ್ಯ.
ಏಯ್, ನಿನ್ಗೆ ಎಷ್ಟೋ ಸಾಲ ಕೊಡ್ಬೇಕು?
ಆಯ್ತಣ್ಣ, ಮಾತಾಡ್ಬೇಡ, ಕೊಡ್ಬೇಕಂತ ಬಂದೈತಿ, ಕೊಟ್ಟ ಹೋಗು ಆಯ್ತಾ?
ಎಷ್ಟು ಕೊಡ್ಬೇಕು ನೀನ್ ಸಾಲ?
ಎರಡು ಲಕ್ಷ ಕೊಡ್ಬೇಕು. ಎರಡು ಲಕ್ಷ ಎರಡು ಲಕ್ಷ.
ಎರಡ್ ಲಕ್ಷ ಕೊಡ್ಬೇಕಾ? ಆಯ್ತು, ನಿನ್ನ ನಂಬರ್ ಹೇಳು, ಫೋನ್ pay ಮಾಡ್ತೀನಿ.
Trip triple eight zero triple nine seven five four.
ತಗೋ, ಒಂದ್ ಲಕ್ಷ ಬಂತು ನೋಡು. ಇನ್ನೊಂದು ನಂಬರಿಂದ ಹಾಕ್ತಾನೆ. ಎರಡು ಲಕ್ಷ ಇಲ್ಲ?
ಹಾಕ.
ಎರಡು ಲಕ್ಷ ಬಿದ್ದದ ನೋಡ್ಕೋ, ಮೊಬೈಲ್ ನೋಡ್ಕ.
ಸರಿ, ಕೊಟ್ಟಿದ್ಯಾ ತಾನೆ?
ನಾವು ಒಂದೇ ತಾಯಿ ಹೊಟ್ಟೆಲಿ ಹುಟ್ಟಿಲ್ಲ ಅಂದ್ರೆ ಚಿಂತೆ ಇಲ್ಲ, ರಕ್ತ ಹಂಚ್ಕೊಂಡ್ ಕೇಸ್ ಬಾಳೆ ಮಾಡ್ತೀವಿ. ಅದು ಸ್ನೇಹ. ಬಾಗುರು, ಸಾಲ ಹೆಂಗಂದ್ರೆ ಸಾಲ ಕೊಟ್ಟವ್ರು ಯಾವ ರೀತಿಯಾದ್ರು ಸಾಲ ಕೇಳ್ತಾರ. ಸಾಲ ಇಸ್ಕೊಂಡ್ಮೇಲೆ ಅವ್ರಿಗೆ ಬಡ್ಡಿ ನಾವು ಏನು ಕೊಡ್ಬೇಕು, ಸರಿಯಾದ ಸಮಯ ಕೊಡ್ಬೇಕು. ಇಲ್ಲಾಂದ್ರೆ ಈ ರೀತಿ ಬಂದು ನಮ್ಮನ್ನ ಸಾಲ ಕೇಳ್ತಾರ. ನೀನು ನಿನ್ನ ಪರಿಸ್ಥಿತಿ ಅನುಗುಣವಾಗಿ ನೀನು ನಮಗೆ ಹೇಳಿಲ್ಲ, ಸಾಲ ಇಸ್ಕೊಂಡಿದ್ದು ಹೇಳಿಲ್ಲ. ನೀನು ಸಾಲ ಇಸ್ಕೊಂಡಿದ್ದು ಹೇಳ್ಬೇಕು. ಸಾಲ ಕೊಟ್ಟವ್ರು ಯಾವ ರೀತಿ ಬೇಕಾದ್ರೆ ಸಾಲ ಕೇಳ್ತಾರೆ. ನಾವು ಸಾಲ ಇಸ್ಕೊಂಡ್ಮೇಲೆ ಅವ್ರು ಸರಿಯಾದ ಸಮಯಕ್ಕೆ ಸಾಲ ಬಡ್ಡಿಯನ್ನು ಕೊಡ್ಬೇಕು.
ಆಯ್ತು ಗುರು, ನಾನು ಒಬ್ಬ ಒಂದು ಒಳ್ಳೆ ಸ್ನೇಹವನ್ನು ಪಡೆದುಕೊಂಡಿದ್ದೇನೆ. ಏನಂದ್ರೆ ಕಷ್ಟದ ಸಮಯದಲ್ಲಿ ಬಂದು ಸಹಾಯ ಮಾಡಿದ್ದೀರ. ನಿಮ್ಮ ಸ್ನೇಹ ಚಿರಋಣಿಯನ್ನು ನನ್ನ ಜೀವ ಇರುವವರೆಗೂ ಬಿಡಕ್ಕಾಗಲ್ಲ, ಮರೆಯಕ್ಕಾಗಲ್ಲ.
ಗುರು, ನಾವು ಸ್ನೇಹಕ್ಕೆ ಬದ್ಧರಾಗಿರ್ತೀವಿ, ಸಮರಕ್ಕೂ
ಯಾಕೆ?
ಬರಕ್ಕೂ ಸಿದ್ಧರಾಗಿರ್ತೀವಿ.
ಕೂಡ ಸಿದ್ಧರಾಗಿರ್ತೀವಿ. ನಮಗೆ ಸ್ನೇಹ ಮುಖ್ಯ.